ಹಾಯ್, ಹೆಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಇವತ್ತು ನಾವು ಬಂದಿದ್ದೀವಿ ಗೋಲಬಾವಿಗೆ. ಇದು ಬಂದು ನೀವು ಸಿದ್ದಾಪುರದಿಂದ ಬೀಳಗಿ ಬಸ್ ಹತ್ತಬೇಕು. ಸೊ ಅಲ್ಲಿ ಬಂದು ನೀವು ಸ್ಟಾಪಲ್ಲೇ, ನೀವೆಲ್ಲ ಸ್ಟಾಪ್ ಇಳ್ಕೊಂಡ್ರೆ ಇಲ್ಲೇ ಇರೋದು ಗೋಲಭಾವಿ. ಸೊ ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಇರೋದು bus stand. So bus stand ಅಲ್ಲಿ ಜನ ಎಲ್ಲ ನಿಂತಿದ್ರಲ್ಲ, ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ಜಸ್ಟ್ ಒಂದು 20 ಮೀಟರ್ಸ್ ಬಂದರೆ ಸಾಕು, ಇಲ್ಲೇ ನೀವು ನೋಡುವಂಥದ್ದು ಗೋಲಭಾವಿ. ಸೊ ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ.
ಈ ಒಂದು ಗೋಲಭಾವಿ 600 ವರ್ಷದ ಹಳೆಯ ಗೋಲಭಾವಿ ಅಂತಲೇ ಹೇಳ್ಬೋದು. ಇದು ಬಂದು ಆಲ್ರೆಡಿ ಹೇಳಿರೋ ಹಾಗೆ ಬೀಳಗಿಯಲ್ಲಿ ಇರುವಂಥದ್ದು, ಸಿದ್ದಾಪುರದಿಂದ ಕೇವಲ 14 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು.
ಇಲ್ಲಿ ನೋಡ್ತಾ ಇದ್ದೀರಾ, ಏನು ಕಲ್ಲು ಆಗಿನ ಕಾಲದ ಅನ್ಸುತ್ತೆ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಆಗಿನ ಕಾಲದ ಕಲ್ಲು.
ಇದನ್ನ ನೋಡಕ್ಕೆ ಹೇಗಿದೆ ಗೊತ್ತಾ? ಕಾರಂಜಿ ಬೀಳತ್ತಲ್ಲ ಹಾಗೆ ಇದೇ. ನೀವು ಮಳೆಗಾಲದಲ್ಲಿ ವ್ಯೂ ನೋಡಿದಾಗ ಇಲ್ಲಿ ಫುಲ್ ನೀರು ತುಂಬಿರತ್ತೆ, ತುಂಬ ಚಂದ ಕಾಣುತ್ತೆ.
ಇಲ್ಲಿ ಇಷ್ಟು ಜಾಗ ಕೂತ್ಕೊಳ್ಳೋಕೆಲ್ಲ ಮಾಡಿದ್ದಾರೆ. ಬಟ್ ಇನ್ನೊಂಚೂರು ಇಷ್ಟು ಮೇಂಟೈನ್ ಮಾಡಿದ್ರೆ ತುಂಬ ಚಂದ ಇರ್ತಿತ್ತು ಅನ್ಸುತ್ತೆ. ಯಾಕಂದರೆ ಒಂದು ಪ್ರಸಿದ್ಧ ತಾಣ ಅಂತಲೇ ಹೇಳ್ಬೋದು ಇದೊಂದು.
ಈಗ ಎಷ್ಟೋ ಐತಿಹಾಸಿಕ ತಾಣಗಳು, ಈಗ ಬನವಾಸಿ ಆಗಿರ್ಬೋದು, ಇಕ್ಕೇರಿ ಆಗಿರ್ಬೋದು, ಹೀಗೆ ಎಲ್ಲ ಸೇರ್ಕೊಳ್ಳುತ್ತಲ್ಲ. ಸೊ ಇದು ಕೂಡ ಒಂದು ಐತಿಹಾಸಿಕ ತಾಣ ಅಂತಲೇ. ಸೊ ಇದನ್ನು ಸಂರಕ್ಷಣೆ ಮಾಡೋದು ಅದು ಕೂಡ ನಮ್ಮ ಕರ್ತವ್ಯ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಸೊ ಹೀಗಿದೆ, ಇನ್ನೂ ಚೆನ್ನಾಗಾಗಲಿ ಅಂತ ನಾವು ಕೇಳ್ಕೊಳ್ಳೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ದೊಡ್ಡ ಒಂಥರ ಬೌಲ್ ಟೈಪಲ್ಲಿ, ಒಂದು ಪಾತ್ರೆ ಟೈಪಲ್ಲಿ. ಬಟ್ ಅದು ನಾನು ಸುಮಾರು ಹಳೆ ವಿಡಿಯೋ ನೋಡಿದಾಗ ಅದು ಕಿತ್ತೋಗಿರಲಿಲ್ಲ, ಬಟ್ ಇವಾಗ ಮೋಸ್ಟ್ಲಿ ಕಿತ್ತೋಗಿದೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಅಲ್ಲೊಂದು ಪೀಸು, ಇಲ್ಲಿ ಸ್ವಲ್ಪ ಪೀಸು, ಸೊ ಇದೆಲ್ಲ ಕಟ್ಟಾಗ್ಬಿಟ್ಟಿದೆ. ಇದು ಹಳೆ ಕಾಲದ್ದೆಯ.
ಇದೆಲ್ಲ ಮೋಸ್ಟ್ಲಿ ಈಗಿನ ಕಾಲದ್ದೇ ಕಲ್ಲು, ಇದೆಲ್ಲ ಇಟ್ಟಿಗೆಯಿಂದ ಮಾಡಿರುವಂಥದ್ದು. ಆದರೂ ಇಷ್ಟು ದಿನ ಆದರೂ ಮೇಂಟೈನ್ ಮಾಡಿದಾರಲ್ಲ, ಅದು ತುಂಬ ಖುಷಿ ಆಗ್ತದೆ. ಸೊ ಬನ್ನಿ ಹೋಗೋಣ.
ಇದೇನು ಗೊತ್ತಾ, ಇಲ್ಲಿ ಎದುರುಗಡೆ ನಿಮಗೆ ಕಟ್ಟೆ ಕಾಣ್ತಾ ಇದಲ್ಲ, ಸೊ ಇದು ಮುಂಚೆ ಇರಲಿಲ್ಲ ಆಗಿತ್ತಂತ, ಈಗ ನಗರಸಭೆಯವರು ಮಾಡಿರುವಂಥದ್ದು ಸ್ವಲ್ಪ ರೀಸೆಂಟ್ ಇಯರ್ಸ್ ಮುಂಚೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಹಸು ಎಲ್ಲ ಏನು ಹುಲ್ ತಿನ್ನೋಕೆ ಬರ್ತಿತ್ತಲ್ಲ, ಅವಾಗ ಪ್ರಾಣಿಗಳೆಲ್ಲ ಬೀಳ್ತಿದ್ವಂತೆ ಸೀದಾ ಬಾವಿಗೆ, ಹಾಗಾಗಿ ಇಲ್ಲಿ ಕಟ್ಟೆ ಕಟ್ಟಿರುವಂಥದ್ದು.
ಕ್ಯಾಮ್ರಾ ಎಲ್ಲಾದರೂ ಬಿದೋಗುತ್ತಾ ಅಂತ ಕ್ಯಾಮ್ರಾಮನಿಗೆ ಭಯ ಆಗ್ತಾಯಿದೆ. ಸೊ ಬನ್ನಿ ಹೋಗೋಣ.
ನಿಜವಾದ ಸುರಂಗ ಮಾರ್ಗ ಎಲ್ಲಿದೆ ಏನಂತ ಹೇಳಿದ್ರೆ, ಅಲ್ಲಿ ಓಪನ್ ಆಗಿ ಯಾಕೆ ಇಟ್ಟಿದ್ರಂದ್ರೆ, ಯಾರಾದರೂ ದಾಳಿ ಮಾಡೋಕೆ ಬರ್ತಾರಲ್ಲ, ಸೊ ಅವರು ಸೀದಾ ಬಾವಿಗೆ ಬೀಳಲಿ ಅಂತ ಹೇಳಿ ಆ ಥರ ಮಾಡಿದರು. ಸೊ ಆ ಟೈಮಲ್ಲಿ ರಾಜರು ಈ ಒಂದು ಸುರಂಗ ಮಾರ್ಗದಿಂದ ಹೋಗ್ತಾ ಇದ್ರು. ಆ ಒಂದು ಏನು ನೀವು ನೋಡಿದ್ರಲ್ಲ, ಆ ಬಾವಿಗೆ ಸೀದಾ ಅವ್ರು ಬೀಳ್ತಿದ್ರು. ಏನು ಎದುರಾಳಿ ಅವ್ರು ಬರ್ತಾ ಇರ್ತಿದ್ರಲ್ಲ, ಸೊ ಅವ್ರೇನಾದ್ರು ಟಾರ್ಗೆಟ್ ಮಾಡೋಕೆ ಬಂದಾಗ ಅಥವಾ ಅವರು ಇವರೆಲ್ಲ ಹೋದ್ರಪ್ಪ ಈ ರಾಜರು ಅಂತ ಹುಡ್ಕೊಂಡು ಬರ್ಬೇಕಾದ್ರೆ ಸೀದಾ ಹೋಗಿ ಆ ಬಾವಿಗೆ ಬೀಳ್ತಾ ಇದ್ರಂತೆ. ಸೊ ನೋಡಿ ಎಷ್ಟು ಟ್ಯಾಲೆಂಟೆಡ್ ಇದ್ರು ಅಂತ, ಎಷ್ಟು ಚಂದ ಕಾಣ್ತಾ ಇದೆ ಅಲ್ಲ. ಬನ್ನಿ ಇನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ ಹೇಗಿದೆ ಅಂತ. ಪೂರ್ತಿ ವಿಡಿಯೋ ನೋಡಿ ಲೈಕ್ ಮಾಡಿ.
Welcome to Golabhavi. So ಇವಾಗ ನೀವು ನೋಡ್ತಾ ಇದ್ದೀರಾ ಗೋಲಬಾವಿನ. ಆದರೆ ಇಲ್ಲಿ ಫುಲ್ ಬ್ಯಾಟ್ ಉಂಟು, ಅದಕ್ಕೆ ನಂಗೆ ಭಯ ಆಗ್ತಾ ಇದೆ ಜೋರು ಸೌಂಡ್ ಮಾಡಲಿಕ್ಕೆ.
ಸೊ ಫುಲ್ ಬಾವಲಿ ಇತ್ತು, ನೀವು ನೋಡ್ತೀರಾ ಮೇಲ್ಗಡೆ ನಾನು ತೋರಿಸ್ತಾ ಹೋಗ್ತೀನಿ ಎಷ್ಟು ಬಾವಲಿ ಇತ್ತು ಅಂತ.
ರಾಶಿ ಸೌಂಡೆಲ್ಲ ಮಾಡಬೇಡಿ. ಹಾಗೆ ಏನು ಗೊತ್ತಾ, ಫುಲ್ ತಂಪಾಗಿರುವಂತಹ ಪ್ರದೇಶ. ಜೊತೆಗೆ ನೀವು ನೋಡ್ತಾ ಇದ್ದೀರಾ ಎಷ್ಟು ತಂಪಾಗಿ, ಎಷ್ಟು ಫುಲ್ ಡಾರ್ಕ್ ಇದೆ ಆಯಿತಾ. ನಾನು ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿದ್ದಕ್ಕೆ ಸ್ವಲ್ಪ ಬ್ರೈಟ್ ಕಾಣ್ತಾ ಇದೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹೇಗೆ ಒಂದು ಓಪನ್ ಲೈಕ್ ಕಿಟಕಿ ಟೈಪಲ್ಲಿ ಮಾಡಿದಾರಲ್ವ. ಸೊ ಇಲ್ಲಿ ಕೂಡ ಸುರಂಗ ಮಾರ್ಗ ಇದೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಸುರಂಗ ಮಾರ್ಗ. ಇವಾಗ ಅಲ್ಲಿ ಗೋಡೆ ಕಟ್ಟಿ ಕ್ಲೋಸ್ ಮಾಡಿದ್ದಾರೆ. ಬಟ್
ಮುಂಚೆ ಇಲ್ಲಿರುವಂತಹ ಸುರಂಗ ಮಾರ್ಗ 3 ದಾರಿ ಸುರಂಗ ಮಾರ್ಗ ಇತ್ತಂತೆ. ಸೊ ಹೀಗೆ ಅಂದರೆ ಬೇರೆ ಬೇರೆ ಪ್ರದೇಶಕ್ಕೆ ಹೋಗುವಂಥದ್ದು 3 ದಾರಿ ಇತ್ತಂತೆ. ಸೊ ಆವಾಗ ಏನು ರಾಜರು ಅಥವಾ ಅಲ್ಲಿರೋ ಸೈನಿಕರು ತಪ್ಪಿಸ್ಕೋತಾ ಇದ್ರಲ್ಲ, ಸೊ ಆ ಸುರಂಗ ಮಾರ್ಗದಿಂದ ಅವ್ರು ಎಲ್ಲಿ ಹೋಗಿ ರೀಚ್ ಆಗಬೇಕಂತಲ್ಲ ಅಲ್ಲಿ ರೀಚ್ ಆಗಿರ್ತಿದ್ರು. ಸೊ ಈಗ ನೀವು ನೋಡ್ತಾ ಇದ್ರಲ್ಲ, ನಾನು ತೋರಿಸ್ತಾ ಇದ್ದೀನಿ ಬಾವಿನ. ಮಳೆ ಅಲ್ಲ ಅಲ್ಲ, ಬಿಸಿಲುಗಾಲ, ಹಾಗಾಗಿ ನೀರು ತುಂಬ ಇಂಗಿದೆ, ಇಲ್ಲಾಂದರೆ ಫುಲ್ ಇರ್ತಿತ್ತು ಮಳೆಗಾಲದಲ್ಲಾಗಿದ್ದರೆ.
ಇಲ್ಲಿ ನಾವು ಬಾವಿ ನೋಡ್ತಾ ಇದ್ವಿ, ನೀವು ಮೇಲ್ಗಡೆ ನೋಡಿದ್ರಿ. ಸೊ ಆ ಒಂದು ಇದ್ರಿಂದ ನಾವು ನೋಡಿದ್ವಿ. ಸೊ ಇಲ್ಲಿ ಕೆಳಗೆ ನೀವು ನೋಡ್ತಾ ಇದ್ದೀರಾ ಎಷ್ಟು ಬಾಟಲ್ಸ್ ಆಗಿರ್ಬೋದು, ಈ ಬಟ್ಟೆಗಳನ್ನೆಲ್ಲ ತಂದು ಹಾಕಿದ್ದಾರೆ. ಸೊ ಇದೆಲ್ಲ ಒಂದು ಪರಂಪರೆ, ಹಳೆ ಕಾಲದವರೆಲ್ಲ ಉಳಿಸ್ಕೊಂಡ್ ಬಂದಿದ್ದಾರೆ. ಸೊ ಈಗಿನ ಜನ್ರೇಷನ್ ನಾವು ಉಳಿಸ್ಕೊಂಡು ನೆಕ್ಸ್ಟ್ ಜನ್ರೇಷನ್ಗೆ ತೋರಿಸುವಂತಹ ಪೀಳಿಗೆ ನಮ್ದಾಗಿರ್ಬೇಕು. ಬಟ್ ಏನಾಗಿದೆ, ಈ ಜನ್ರೇಷನ್ ನಾವೇ ಹಾಳು ಮಾಡ್ತಾ ಇದ್ದೀವಿ. ಸೊ ಅಪ್ಕಮಿಂಗ್ ಜನ್ರೇಷನ್ ಅವರು ನೋಡೋಕ್ಕೂ ಸಾಧ್ಯ ಇರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ಮೇಂಟೈನ್ ಮಾಡುವ, ಗ್ರೀನರಿ ಮೇಂಟೈನ್ ಮಾಡುವ, ಹೀಗೆ ಎಲ್ಲದನ್ನು ಮೇಂಟೈನ್ ಮಾಡುವ ಅಂತ ಹೇಳ್ತಾ ಪ್ಲಾಸ್ಟಿಕ್ನೆಲ್ಲ ಹಾಕೋದು ಬೇಡ. ಸೊ ಈ ಒಂದು ಹೊಳಪು ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ, ಇನ್ನು ಮುಂದೆ ನೋಡ್ಕೊತ ಹೋಗಿ. ಸೊ ಅವಾಗಿನ ಕಾಲದಲ್ಲಿ ಹೇಗಿತ್ತಲ್ವಾ, ಸೊ ಅವ್ರು ಹೇಗೆ ಕೆತ್ತನೆ ಮಾಡಿದ್ರು ಏನೇನಲ್ಲ, ಸೊ ಅದನ್ನ ಇನ್ನೂ ಹೀಗೆ ಇಟ್ಕೊಂಡ್ಬಂದ್ವಿ ಅಂದ್ರೆ ಸೊ ಗ್ರೇಟ್ ಅಂತಾನೆ ಹೇಳ್ತಾ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಾ.
ಸ್ವಲ್ಪ ಬಾವಿಲಿ ಇದೆ, ತುಂಬ ಸೇಫಾಗಿ ಹೋಗಿ ಬನ್ನಿ, ಯಾಕಂದರೆ ಅವ್ರಿಗೂ ಕೂಡ ಹರ್ಟ್ ಆಗಬಾರ್ದು. ಹಾಗಾಗಿ ಜೊತೆಗೆ ಕೆಲವೊಮ್ಮೆ ಹಾವು ಕೂಡ ಇರುತ್ತಂತೆ, ಮಳೆಗಾಲದಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಹಾವೆಲ್ಲ ಇರುತ್ತಂತೆ. ಆ ಟೈಮಲ್ಲಿ ಹುಷಾರಾಗಿ ಹೋಗಿ ಬನ್ನಿ, ಒಂದ್ಸಲ ಟಾರ್ಚ್ ಹಾಕ್ಕೊಂಡು ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಇನ್ನು ಸುರಂಗ ಮಾರ್ಗಕ್ಕೆಲ್ಲ ಆಲ್ರೆಡಿ ಗೋಡೆ ಎಲ್ಲ ಕಟ್ಟಾಗಿದೆ, ಯಾವುದೇ ಥರ ಸುರಂಗ ಮಾರ್ಗ ನಿಮಗೆ ಕಾಣಿಸಲ್ಲ.
ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ. ಇಲ್ಲೇ ನೀವು ನೋಡ್ತಾ ಇದ್ದೀರಾ ಮೇಲ್ಗಡೆ ಎಲ್ಲ ಹಾಗೆ ಇದೆ, ಲೈಕ್ ಆ ಹಳೇದನ್ನ ಹಾಗೆ ಮೇಂಟೈನ್ ಮಾಡ್ತಾರೆ. ಅಂದ್ರೆ ಅವಾಗ ಇವಾಗ ನಾವು ಎಷ್ಟೇ ಇಂಜಿನಿಯರಿಂಗ್ ಎಲ್ಲ ಕಲಿತಾರೆ, ಸೊ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಕನ್ಸ್ಟ್ರಕ್ಷನ್ ಎಲ್ಲ ಕಲಿತಾರೆ. ಬಟ್ ಆಗಿನ ಕಾಲದಲ್ಲಿ ಏನು ಎಜುಕೇಷನ್ ಇಲ್ಲದೆ ಇಷ್ಟು ಚಂದ ಕಲಿತಾ, ಅಂದ್ರೆ ಇಷ್ಟು ಚಂದ ಮಾಡ್ತಾ ಇದ್ರಲ್ಲ, ಅವ್ರಿಗೂ ಎಜುಕೇಷನ್ ಇರಬಹುದು, ಆದ್ರೆ ಅವ್ರದಂತವೇ ಇದೆ. ಈ ನಮ್ಮ ಥರ ಏನು ಇಂಜಿನಿಯರಿಂಗು, ಗ್ರ್ಯಾಜುಯೇಷನು, ಪೋಸ್ಟ್ ಗ್ರ್ಯಾಜುಯೇಷನ್ ಅಂತೆಲ್ಲ ಮಾಡ್ತಾರಲ್ಲ, ಬಟ್ ಆದರೂ ಅವ್ರಿಗೆ ನಮಗಿಂತ ಜಾಸ್ತಿನೇ ಕ್ರಿಯೇಟಿವಿಟಿ ಇತ್ತು ಅಂತಲೇ ಹೇಳ್ಬೋದು. ಈಗ ನಾವು ಮಾಡುವಂತಹ ಕನ್ಸ್ಟ್ರಕ್ಷನ್ ಬಿಲ್ಡಿಂಗು ಏನೊಂದು 20 ವರ್ಷ, 30 ವರ್ಷ, 100 ವರ್ಷ, 150 ವರ್ಷ ಇರ್ಬೋದು. ಬಟ್ ಇವ್ರು ನೋಡಿ ಸಾವಿರಾರು ವರ್ಷಕ್ಕಿಂತ ಹೆಚ್ಚಿನ ಮಟ್ಟಿಗಿರುವಂತಹ ಇನ್ನೂ ಎಷ್ಟೋ ಗುಹೆಗಳು, ಎಷ್ಟೋ ಅರಮನೆಗಳು, ಎಷ್ಟೋ ಪ್ರಸಿದ್ಧ ತಾಣಗಳೆಲ್ಲ ಹಾಗೆ ಇದೆ. ಇನ್ನೂ ಅವೆಲ್ಲ ನಮಗೆ ನಮ್ಮ ಮುಂದೆ ನೋಡಲಿಕ್ಕೆ ಸಿಗ್ತದೆ ಅಂತಲೇ ಹೇಳ್ಬೋದು.
ಸೊ ಇದೆ ಅದರೊಳಗೂ ಈ ಒಂದು ಇದು ಗೋಳಬಾವಿನೂ ಕೂಡ, ಯಾಕಂದ್ರೆ ಇದನ್ನು ಕೂಡ ಎಷ್ಟೋ ವರ್ಷದ ಹಿಂದಿಂದು, ಬಟ್ ಆದ್ರೆ ನಮ್ಗೆ ಇವಾಗ ನೋಡಕ್ ಸಿಗ್ತಾ ಇದೆ ಅಂದ್ರೆ ಅದೆಲ್ಲ ಮುಂಚಿನವರು ಇಟ್ಕೊಂಡ್ಬಂದಿರಂತಹ ವಿಧಾನ ಅಂತಾನೆ ಹೇಳ್ಬೋದು. ಸೊ ನೋಡಿದ್ರೆ ಇಷ್ಟ ಆಯ್ತು ಅಂತ ನಾನು ಭಾವಿಸಿದ್ದೀನಿ. ಮೇಲ್ಗಡೆ ಎಲ್ಲ ಒಂದ್ಸಲ ನೋಡ್ಬಿಡಿ ಹೇಗಿದೆ ಬಾವಲಿ ಅಂತ ಎಲ್ಲ.
ಇನ್ನು ಈ ಒಂದು ಬಾವಿ ಟೋಟಲ್ ಕಲ್ಲು ಹಾಗೆ ಸುಣ್ಣದಿಂದನೇ ಕಟ್ಟಿರುವಂಥದ್ದು.
ಎಷ್ಟು ಭಾರಿ ಉಂಟು ಗೊತ್ತುಂಟ, ಅಂದ್ರೆ ತಂಪಾಗಿರುವಂತಹ ಪ್ರದೇಶ ಅಲ್ವಾ, ಹಾಗಾಗಿ ಅನ್ಸುತ್ತೆ ನಂಗೆ ಅದು ಓಡಾಡ್ತಾ ಇದ್ರೆ ನನಗೆ ಭಯ ಆಗ್ತಾ ಇದೆ ಇಲ್ಲಿ, ಯಪ್ಪಾ ಅಂತ ಹೇಳ್ಕೊಂಡಂದ್ರೆ ಸ್ವಲ್ಪ ಹೆದರಿಕೆ ಅದಕ್ಕೆ. ಸೊ ನೋಡಿದ್ರಿ ಹೇಗಿದೆ ಅಂತ. ಸೊ ಇಲ್ಲೆಲ್ಲ ಏನಿದೆ ಅಲ್ಲ ಸೇಮ್ ಇದೇ ಒಂದು ಕ್ರಿಯೇಟಿವಿಟಿ ಇಲ್ಲಿ ನೋಡಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಈ ಕಡೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ 1 step, 2 step, 3 step, 4 step, ಹಾಗೆ ಮುಂದೋದ್ರೆ ರೌಂಡಾಗಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿದೆ. ಸೊ ನೀವೇನಾದರೂ ಸಿದ್ದಾಪುರಕ್ಕೆ ಬರ್ತಾ ಇದ್ದೀರಾ ಅಥವಾ ಕನ್ನಡಾಂಬೆ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ ಅಥವಾ ಬೇಡ್ಕಣಿಗೆ ಬರ್ತಾ ಇದ್ದೀರಾ, ಹಾಗಾದರೆ ಮಿಸ್ ಮಾಡದೆ ಈ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿ. ಈ ಪ್ಲೇಸು ಸಿದ್ದಾಪುರದಿಂದ 14 ಕಿಲೋಮೀಟರ್ ಹಾಗೆ ಬೇಡ್ಕಣಿಯಿಂದ 5 ಕಿಲೋಮೀಟರ್ ದೂರದಲ್ಲಿರುವಂಥದ್ದು. ಸೊ ಇಲ್ಲಿಗೆ ಬಸ್ ವ್ಯವಸ್ಥೆ ಕೂಡ ಇದೆ. ನೀವು ಬೇಡ್ಕಣಿ ಬಸ್ ಹತ್ಕೊಂಡ್ರೆ ಇಲ್ಲಿ ಬಂದು ಬಿಳಗಿಲು ಕೂಡ ಇಳ್ಕೊಳ್ಬಹುದು. ಹಾಗೆ ಶಿರಸಿಯಿಂದ ಇದು ಸರಿಸುಮಾರು 45 ಕಿಲೋಮೀಟರ್ ಇದೆ. ಹಾಗೆ ಸಿದ್ದಾಪುರದಿಂದ ಆಲ್ರೆಡಿ ಹೇಳಿರೋಂಗೆ 14 ಕಿಲೋಮೀಟರ್ ಇದ್ದಾವೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಒಂದು ಆಶೀರ್ವಾದ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಟಾಟಾ ಬೈ, ಟೇಕ್ ಕೇರ್.
ಸ್ನೇಹಿತರೆ, ನೀವೇನಾದರೂ ಇಂಥ ಪ್ರದೇಶಕ್ಕೆ ಬರ್ತಾ ಇದ್ದೀರಾ, ಹಾಗಾದರೆ ಕ್ಲೀನ್ಲಿನೆಸ್ನ ಮೇಂಟೈನ್ ಮಾಡಿ, ಕಸನ ಪ್ಲಾಸ್ಟಿಕ್ನ ಎಸಿಬೇಡಿ ಅಂತ ಹೇಳ್ತೇನೆ. ಸೊ ಇದೇ ಚಂದನ ಅಂದನ ಯಾವಾಗಲೂ ಕಾಪಾಡ್ಕೊಂಡು ಬರೋಣ ಪ್ರಕೃತಿದು ಹಾಗೆ ಇಲ್ಲಿರುವಂತಹ ಪ್ರತಿಯೊಂದು ಸೌಂದರ್ಯನೂ ಕೂಡ. ಇನ್ನು ಮಳೆಗಾಲದಲ್ಲಿ ಬಂದರೆ ಸಕ್ಕತ್ತಾಗಿರುತ್ತೆ. ಯಾಕಂತ ಹೇಳಿದ್ರೆ ಈಗ ಬೇಸಿಗೆಗಾಲ ಅಲ್ಲ, ಅದಕ್ಕೆ ಫುಲ್ ಒಣ ಒಣ ಇದೆ. ಬಟ್ ಅದೇ ನೀವು ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬ ಸೇಫಾಗಿ ಬನ್ನಿ ಅಂತ ಹೇಳ್ತೀನಿ.
ತನಕ ನೀವು ನಮ್ಮ ಜೊತೆಗೆ ನೋಡಿದ್ರಿ ಗೋಲಬಾವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಸುತ್ತಲೂ ಹಸಿರು ವನ, ಜೊತೆಗೆ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡಿಂದ ಜಸ್ಟ್ 20 ಮೀಟರ್ ಅಷ್ಟೇ ನೀವು ಇಲ್ಲಿ ಬರುವಂಥದ್ದು ಗೋಲಬಾವಿಗೆ. ಸೊ ತುಂಬ ಚೆನ್ನಾಗಿದೆ. ಅದರೊಳಗೂ ಮೋಸ್ಟ್ಲಿ ಮಳೆಗಾಲದಲ್ಲಿ ಇನ್ನೂ ಅಲ್ಟಿಮೇಟ್ ಆಗಿರ್ಬೋದು, ಯಾಕಂದರೆ ಬೇಸಿಗೆ ಅಲ್ವಾ, ಎಲ್ಲ ಹಸಿರು ಹೋಗಿ ಒಣಗೋಗ್ಬಿಟ್ಟಿದೆ. ಆದರೆ ನೀವು ಮಳೆಗಾಲದಲ್ಲಿ ಬಂದರೆ ಈ ಹುಲ್ಲೆಲ್ಲ ಗ್ರೀನರಿ ಆಗಿರುತ್ತೆ, ಹಾಗೆ ನೀರು ಇನ್ನೊಂದು ಸ್ವಲ್ಪ ತುಂಬಿರುತ್ತೆ ಅನ್ಸುತ್ತೆ, ಇನ್ನು ಅಲ್ಟಿಮೇಟಾಗಿ ನೋಡೋಕ್ಕೆ ಸಿಗುತ್ತೆ. ಸೊ ಬನ್ನಿ ಅಂತ ಹೇಳ್ತಾ ಟಾಟಾ.